ನನ್ನ ರಾಜಕೀಯವಾಗಿ ಮುಗಿಸಲು ಷಡ್ಯಂತ್ರ ಮಾಡ್ತಿದ್ದಾರೆ, ನಾನೇನು ತಪ್ಪು ಮಾಡಿಲ್ಲ, ಬೇಕಿದ್ರೆ ತನಿಖೆ ಮಾಡಲಿ. ಸಿಬಿಐ ನೋಟಿಸ್ ವಿಚಾರಕ್ಕೆ D C M D K Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಿರುಕುಳ ನೀಡೋಕೆ ದೊಡ್ಡ ದೊಡ್ಡ ಜನ ಇದ್ದಾರೆ, ಅದೆಲ್ಲ ನನಗೆ ಗೊತ್ತಿದೆ, ಏನು ಬೇಕಾದರೂ ಮಾಡಲಿ, ನನ್ನ ಜೈಲಿಗೆ ಕಳಿಸ್ತೀವಿ ಅಂತ bjp ಗರು ಭವಿಷ್ಯ ನುಡಿದಿದ್ರು. ಈ ಬಗ್ಗೆ ಚರ್ಚೆ ಮಾಡೋಣ ಅಂತ ನಾನು ಕರೆದಿದ್ದೆ. ಎಲ್ಲಿ ನನಗೆ ನ್ಯಾಯ ಸಿಗಬೇಕು ಅಲ್ಲಿ ಸಿಗುತ್ತೆ. ಯಾಕಂದ್ರೆ ಈಗ ಸಿ ಬಿ ಐ ನೋಟಿಸ್ ಬಂದಿದೆ dk shivakumar ಅವರಿಗೆ. ಕೇರಳದ ಒಂದು ಚಾನಲ್ಗೆ, ಜೈ ಹಿಂದ್ ಅನ್ನುವಂಥ ಒಂದು ಮಾಧ್ಯಮಕ್ಕೆ ಇವರು ಹೂಡಿಕೆದಾರರಾಗಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಸಿ ಬಿ ಐ ನೋಟಿಸ್ ಬಂದಿದೆ. ಈಗ ನನ್ನನ್ನು ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿ ಬಿ ಜೆ ಪಿಗರು ಭವಿಷ್ಯ ನುಡಿದಿದ್ರು. ಈ ಬಗ್ಗೆ ಚರ್ಚೆ ಮಾಡೋಣ ಅಂತ ನಾನು ಕೂಡ ಅವ್ರನ್ನ ಕರೆದು, ನಾನೇನು ತಪ್ಪು ಮಾಡಲ್ಲ, ತನಿಖೆ ಮಾಡಲಿ ಅಂತ ಹೇಳಿದ್ದಾರೆ.
ಬಟ್ ಈಗ ಹರಾಸ್ಮೆಂಟ್ ಮಾಡಲಿಕ್ಕೆ ಅಲ್ಲಿರೋಂಥ ಭಾಳ ದೊಡ್ಡ ದೊಡ್ಡ ಜನ ಇದ್ದಾರೆ. ನಾನು ಅದು ನನಗೆಲ್ಲ ಗೊತ್ತಿದೆ, ನನಗೇನು ಗೊತ್ತಿಲ್ಲ ಅಂತ ಏನಿಲ್ಲ. ಅವ್ರು ಏನು ಬೇಕಾದ್ರೂ ಮಾಡಲಿ, ಏನು ಬೇಕಾದ್ರೂ ಮಾಡಲಿ, ನನಗೆ ರಾಜಕೀಯವಾಗಿ ಮುಗಿಸ್ಬೇಕು, ತೊಂದರೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಕೆಲವು ಬಿ ಜೆ ಪಿ ನಾಯಕರುಗಳೆಲ್ಲ ಅದು ಮುಂಚಿತವಾಗೇ ಹೇಳಿದರು, ನನ್ನ ಜೈಲು ಕಳಿಸ್ತೀವಿ, ಜೈಲಿಗೆ ಹೋಗ್ತಾರೆ ಅಂತೆಲ್ಲ ಅವರೆಲ್ಲ ಭವಿಷ್ಯ ಅವರ ಇಲಾಖೆಯಲ್ಲಿ ಮಾತಾಡಿದ್ದೆಲ್ಲ ತಿಳಿಸಿದ್ರು. ಯಾರು ಏನೇನು ಮಾತಾಡ್ತಾರೋ ನಾನು ಅವ್ರಿಗೆಲ್ಲ ಕರೆದಿದ್ದೆ, ಬನ್ರಪ್ಪ ಚರ್ಚೆ ಮಾಡೋಣ, ಸರಿಯಾದ ವೇದಿಕೆ ನೋಡೋಣ ಅಂತ. ಎಲ್ಲ ದೊಡ್ಡ ಪ್ಲಾಟೇ ನಡೀತಾ ಇದೆ. ಇರಲಿ, ನನಗೆ ನಾನೇನು ತಪ್ಪು ಮಾಡಿಲ್ಲ. ಅವ್ರು ಏನು ಬೇಕಾದ್ರೂ ಎನ್ಕ್ವೈರಿ ಮಾಡಿಕೊಳ್ಳಿ, ಏನು ಬೇಕಾದ್ರೂ ಮಾಡಿಕೊಳ್ಳಿ, ಎಲ್ಲಿ ನನಗೆ ನ್ಯಾಯ ಸಿಗಬೇಕೋ ನ್ಯಾಯ ಸಿಗ್ತದೆ. ನನ್ನ ಸಂಸ್ಥೆಗೆ ಬಂದಿದೆ. ನಾನು ಸಂಸ್ಥೆಯಲ್ಲೇನು ನನ್ನ ಒಂದು ಯಾವುದೋ ಒಂದು ಪಾರ್ಟ್ನರ್ಶಿಪ್ ಫರ್ಮ್ ಇದೆ, ನಾನೇ ಅದಕ್ಕೆ ಮುಖ್ಯಸ್ಥ. ಅಲ್ಲಿಗೆ ಕೂಡ ಬಂದಿದೆ. ನನ್ನ ಮಕ್ಕಳದೆಲ್ಲ ಕೇಳ್ತಾ ಇದ್ದಾರೆ. ಹಾಂ, ನನ್ನ ಮಕ್ಕಳು, ನನ್ನ ಹೆಂಡ್ತಿ, ನನ್ನ ಕುಟುಂಬದವರು, ನನ್ನ ಸಂಬಂಧದವ್ರದೆಲ್ಲ ಕೂಡ ಕೇಳ್ತಾ ಇದ್ದಾರೆ ಸಿ ಬಿ ಐನವರು. ವೈಯಕ್ತಿಕವಾಗಿ ಅಂದರೆ ಎಲ್ಲ ಫಸ್ಟು ಅದೆಲ್ಲ ಮುಗಿಸ್ಕೊಂಡು ಬರ್ತಾರೆ, ವೈಯಕ್ತಿಕವಾಗೂ ಬರ್ತಾರೆ ಅವರು. ನಾನಿಲ್ಲ, ಸರ್ಕಾರ ಲೋಕಾಯುಕ್ತ ಕೊಟ್ಟಿದೆ, ನಾನಲ್ಲ. ನಾನು ಇನ್ಸಿಸ್ಟು ಮಾಡಿಲ್ಲ, ನಾನು ಕೇಳಿರಲಿಲ್ಲ. ಅವರು ಸರ್ಕಾರ ಪರ್ಮಿಷನ್ ಕೊಟ್ಟದನ್ನ ವಿಡ್ರಾ ಮಾಡಿ.
D C M D K ಶಿವಕುಮಾರ್ಗೆ C B I notice ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ತಿಮ್ಮಾಪುರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುಳ್ಳು ಪಳ್ಳು ನೋಟಿಸ್ಗೆ ನಮ್ಮ ಅಧ್ಯಕ್ಷರ ಹೆದರಲ್ಲ, ಕಾಂಗ್ರೆಸ್ನಲ್ಲಿ ಅಂತಹ ಗಟ್ಟಿ ಅಧ್ಯಕ್ಷರಿದ್ದಾರೆ. ಸಿಬಿಐ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಆರ್ ಬಿ ತಿಮ್ಮಾಪುರ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂತಹ ಸುಳ್ಳು ಪಳ್ಳು ನೋಟಿಸ್ಗೆಲ್ಲ ನಮ್ಮ ಅಧ್ಯಕ್ಷರು ಹೆದರಲ್ಲ, ಎಲ್ಲವನ್ನ ಎದುರಿಸ್ತಾರೆ. ನಮ್ಮ ಅಧ್ಯಕ್ಷರು ಗಟ್ಟಿಯಾಗಿದ್ದಾರೆ, ಇಂಥ ನೂರು ನೋಟಿಸ್ ಬಂದರೂ ಏನು ಮಾಡೋಕ್ಕಾಗಲ್ಲ, ಎಲ್ಲವನ್ನ ಎದುರಿಸ್ತಾರೆ. ಅಂದರೆ ಈಗ ಅವರ ಅಧ್ಯಕ್ಷರ ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು, ಸಚಿವರು ಕೂಡ. ಯಾಕಂದರೆ ಈ ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆ, ಮತ್ತೆ dk shivakumar ಅವರು ಟಾರ್ಗೆಟ್ ಆಗ್ತಾ ಇದ್ದಾರಾ ಅನ್ನೋದು ಅವರ ನಾಯಕರೇ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಎಲ್ಲ ಮುಗಿದಿದೆ ರೀ, ಎಲ್ಲ ಮುಗಿದಿದೆ. ಇನ್ನೇನು ನೋಟಿಸ್? ಸುಮ್ಮನೆ ನೋಟಿಸ್ ಹೆದರ್ಸಕ್ ನೋಡ್ತಾರೆ, ಏನು ಹೆದರುವಂಥದ್ದಿಲ್ಲ. ನಮ್ಮ ಅಧ್ಯಕ್ಷ ಗಟ್ಟಿಯಾಗಿದ್ದಾರೆ. ಇಂಥ ಸೊಳ್ಳು ಪೊಳ್ಳು ನೋಟಿಸಿಗೆ ಹೆದರ್ತಕ್ಕಂಥ ವ್ಯಕ್ತಿ ನಮ್ಮ ಅಧ್ಯಕ್ಷ ಅಲ್ಲ. ಆ ಅಧ್ಯಕ್ಷ ಅಧ್ಯಕ್ಷನೇ. ಕಾಂಗ್ರೆಸ್ಸಲ್ಲಿ ಅಂತ ಗಟ್ಟಿಗೆ ಅಧ್ಯಕ್ಷನ ಪಡ್ಕೊಂಡು ಅಂಜುವಂಥದ್ದೇನಿಲ್ಲ. ಎಲ್ಲ ಮುಗಿದಿ.